ಆರ್ಸಿಬಿಯವರಿಗೆ ನಾಚಿಕೆ ಆಗಬೇಕು, ಆ ಆಟಗಾರರನ್ನು ಕಣಕ್ಕಿಳಿಸಿದ್ದಕ್ಕೆ ಸೋತೆವು ಎಂದು ಕಿಡಿಕಾರಿದ ಫ್ಯಾನ್ಸ್. ನಿನ್ನೆ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದ ಮಹತ್ವದ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸನ್ ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ನಲವತ್ತೆರಡು ರನ್ಗಳ ಹೀನಾಯ ಸೋಲು ಕಾಣುವ ಮೂಲಕ ಅಗ್ರಸ್ಥಾನಕ್ಕೆ ಏರುವ ಅವಕಾಶವನ್ನು ಕೈತಪ್ಪಿಸಿಕೊಂಡಿದೆ. ಮೊದಲು ಬ್ಯಾಟಿಂಗ್ ಮಾಡಿರುವ ಸನ್ ರೈಸರ್ಸ್ ಹೈದರಾಬಾದ್ ಇಶಾನ್ ಕಿಶನ್ ಅಬ್ಬರದ ಆಟದ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಎರಡುನೂರ ಮೂವತ್ತೊಂದು ರನ್ ಕಲೆ ಹಾಕಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಎರಡುನೂರ ಮೂವತ್ತೆರಡು ರನ್ಗಳ ಗುರಿಯನ್ನು ನೀಡಿತ್ತು. ಈ ಗುರಿಯನ್ನು ಬೆನ್ನಟ್ಟುವಲ್ಲಿ ವಿಫಲವಾದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ನೂರ ಎಂಬತ್ತೊಂಬತ್ತು ರನ್ಗಳಿಗೆ ಆಲೌಟ್ ಆಯಿತು. ಇನ್ನು ಸನ್ ರೈಸರ್ಸ್ ಹೈದರಾಬಾದ್ ನೀಡಿದ ಗುರಿಯನ್ನು ಬೆನ್ನಟ್ಟಿದ ಆರ್ಸಿಬಿಗೆ ಕೊಹ್ಲಿ ಹಾಗೂ ಸಾಲ್ಟ್ ಜೋಡಿ ಅತ್ಯುತ್ತಮ ಆರಂಭವನ್ನೇ ಕಟ್ಟಿಕೊಟ್ಟಿತು. ಏಳು ಓವರ್ಗಳಲ್ಲಿ ಎಂಬತ್ತು ರನ್ಗಳ ಜತೆಯಾಡಿದರು. ತಂಡ ಹದಿನೈದು ಓವರ್ಗೆ ಒಂದು ನೂರ ಅರವತ್ತೇಳು ರನ್ ಕಲೆಹಾಕಿ ಕೇವಲ ಮೂರು ವಿಕೆಟ್ ಕಳೆದುಕೊಂಡಿತು. ಕೊನೆಯ ಮೂವತ್ತು ಎಸೆತದಲ್ಲಿ ಗೆಲ್ಲಲು ಅರವತ್ತೈದು ರನ್ಗಳ ಅಗತ್ಯವಿತ್ತು ಹಾಗೂ ಕೈನಲ್ಲಿ ಏಳು ವಿಕೆಟ್ಗಳಿದ್ದವು. ಆದರೂ ಸಹ ತಂಡ ಪಂದ್ಯವನ್ನು ಹೀನಾಯವಾಗಿ ಸೋತಿದೆ. ಬೃಹತ್ ಆರಂಭ, ಕೊನೆಗೆ ಸುಲಭವಾಗಿ ಗೆಲ್ಲಬಹುದಾದ ಅವಕಾಶ, ಅದು ಸಹ ಇನ್ನೂ ವಿಕೆಟ್ಗಳು ಕೈನಲ್ಲಿದ್ದರೂ ಆರ್ಸಿಬಿ ಸೋತಿದ್ದಕ್ಕೆ ಸಾಮಾಜಿಕ ತಾಣದಲ್ಲಿ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಟೀಕೆಗಳು ವ್ಯಕ್ತವಾಗುತ್ತಿವೆ. ಆರ್ಸಿಬಿ ಫ್ರಾಂಚೈಸಿ ಮಾಡಿದ ತಪ್ಪುಗಳನ್ನು ನೆಟ್ಟಿಗರು ಹಾಗೂ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡು ಆಕ್ರೋಶ ಹೊರಹಾಕಿದ್ದಾರೆ. ಈ ಪೈಕಿ ಹೆಚ್ಚು ಸದ್ದು ಮಾಡುತ್ತಿರುವ ಟಿಮ್ ಡೇವಿಡ್ ಅವರನ್ನು ಕಣಕ್ಕಿಳಿಸಿದ್ದು ಹೌದು. ಫೀಲ್ಡಿಂಗ್ ವೇಳೆ ಕಾಲಿಗೆ ಪೆಟ್ಟು ಮಾಡಿಕೊಂಡ ಟಿಮ್ ಡೇವಿಡ್ ಅವರನ್ನು ಆರ್ಸಿಬಿ ಬ್ಯಾಟಿಂಗ್ ಮಾಡಲು ಎಂಟನೇ ಕ್ರಮಾಂಕದಲ್ಲಿ ಕಳುಹಿಸಲಾಯಿತು. ಜಿತೇಶ್ ಶರ್ಮಾ ಔಟಾದ ಬೆನ್ನಲ್ಲೇ ಕಣಕ್ಕಿಳಿದ ಟಿಮ್ ಡೇವಿಡ್ ಮೊದಲನೇ ಎಸೆತದಲ್ಲಿ ಒಂದು ರನ್ ಕಲೆ ಹಾಕಿ ಟಿಮ್ ಡೇವಿಡ್ ನಂತರದ ಓವರ್ನಲ್ಲಿ ಇಶಾನ್ ಮಲಿಂಗ ಎಸೆದ ಮೂರು ಎಸೆತಗಳಿಗೆ ರನ್ ಗಳಿಸಲಾಗಲಿಲ್ಲ. ಒಮ್ಮೆ ಒಂದು ರನ್ ಓಡಬಹುದಾಗಿತ್ತು. ಆದರೂ ಕಾಲಿನ ನೋವಿನ ಕಾರಣ ಟಿಮ್ ರನ್ ಓಡಲಿಲ್ಲ. ಹೀಗೆ ಐದು ಎಸೆತದಲ್ಲಿ ಎದುರಿಸಿದ ಟಿಮ್ ಡೇವಿಡ್ ಕೇವಲ ಒಂದು ರನ್ ಕಲೆಹಾಕಿ ವಿಕೆಟ್ ಒಪ್ಪಿಸಿದರು. ಹೀಗೆ ರನ್ ಓಡುವುದಕ್ಕೂ ಸಹ ಕಷ್ಟಪಡುತ್ತಿದ್ದ ಆಟಗಾರನನ್ನು ಆರ್ಸಿಬಿ ಕಣಕ್ಕಿಳಿಸಿದ್ದು ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇಂತಹ ನಿರ್ಧಾರ ತೆಗೆದುಕೊಂಡ ಆರ್ಸಿಬಿಗೆ ನಾಚಿಕೆಯಾಗಬೇಕು ಎಂದು ಟ್ವೀಟ್ ಮಾಡಿ ಟೀಕಿಸಿದ್ದಾರೆ. ಕೆಲವರು ಟಿಮ್ ಡೇವಿಡ್ ಗಾಯಕ್ಕೊಳಗಾಗಿದ್ದ ಎಂದು ತಿಳಿದ ಕೂಡಲೇ ಜೇಕಬ್ ಬೆಥೆಲ್ ಅವರನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಳುಹಿಸಬಹುದಿತ್ತು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕಿಳಿದ ರಜತ್ ಪಾಟೀದಾರ್ ಕಡೆಯಿಂದ ಏನೂ ದೊಡ್ಡ ಕೊಡುಗೆ ಬರಲಿಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಲಾಗಿದೆ.